ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಗಣೇಶನ ಹಬ್ಬ, ಗಣೇಶನಿಗೆ ಕರಿಕೆ ಯಾಕೆ, ಗರಿಕೆ ಪತ್ರೆ ಯಾಕೆ ಪ್ರಿಯ ಅಂತ ಹೇಳಿ, ಯಾಕೆ ಇಷ್ಟ, ಗಣಪತಿಗೆ ಯಾಕೆ ಗರಿಕೆ ಪತ್ರೆನೇ ಶ್ರೇಷ್ಠ ಪೂಜೆಗೆ ಅಂತ ಹೇಳ್ತಾರೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಸೊ ಯಾಕಪ್ಪ ಅಂತ ಹೇಳಿದರೆ, ನಾವು ಪ್ರತಿಯೊಂದು ನಾವು ಪೂಜೆ ಮಾಡಬೇಕಾದ್ರೆ ವಿಘ್ನೇಶ್ವರನ ಪೂಜೆನೇ ಮೊದಲು ಯಾಕೆ ಮಾಡ್ತೀವಿ, ವಿಘ್ನೇಶ್ವರನಿಗೆ ಹೇಗೆ ಆನೆ ಮುಖ ಗಜಮುಖ ಬಂತು ಅಂತೇಳಿ ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಪ್ರತಿಯೊಂದು ಪೂಜೆ ಮಾಡಬೇಕಾದ್ರೆ ಗಣೇಶನ ಪೂಜೆ ಮಾಡಬೇಕು ಅಂದರೆ ಮುಖ್ಯವಾಗಿ ಗರ್ಕಿ ಪತ್ರೆಯನ್ನು ಯಾಕೆ ಪೂಜೆ ಮಾಡ್ತಾರೆ, ಯಾಕೆ ಗಣೇಶನಿಗೆ ಶ್ರೇಷ್ಠ ಅಂತೇಳಿ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಎಲ್ಲ ಶ್ರೇಷ್ಠ ಸಸ್ಯಗಳಲ್ಲೂ ಕೂಡ, ಎಲ್ಲ ಸಸ್ಯಗಳಲ್ಲೂ ಕೂಡ ಒಂದು ಶ್ರೇಷ್ಠವಾದ ಸಸ್ಯ ಅಂತ ಸಸ್ಯಗಳಿವೆ. ಅಂದರೆ ತುಳಸಿ ಆಗಿರ್ಬೋದು, ಬಿಲ್ಪತ್ರೆ ಆಗಿರ್ಬೋದು, ಗರಿಕೆ ಆಗಿರ್ಬೋದು. ವಿಷ್ಣುವಿಗೆ ತುಳಸಿ ಹೇಗೆ ಪ್ರಿಯನ, ಶಿವನಿಗೆ ಬಿಲ್ಪತ್ರೆ ಹೇಗೆ ಪ್ರಿಯನ, ಗಣೇಶನಿಗೆ ಗರಿಕೆ ಪತ್ರೆ ತುಂಬ ಪ್ರಿಯವಾದಂತಹ ಒಂದು ಹೂವಿನ ಹೂವು ಅನ್ನೋಕ್ಕಿಂತ ಪತ್ರೆ ಅಂತ ಹೇಳ್ಬೋದು. ಯಾಕಪ್ಪ ಶಿವನಿಗೆ ಬಿಲ್ಪತ್ರೆ ಇಷ್ಟ, ತುಳಸಿ ವಿಷ್ಣುವಿಗೆ ಯಾಕೆ ಇಷ್ಟ ಅಂತ ಈ ಟೈಮಲ್ಲಿ ಹೇಳಲ್ಲ, ಇನ್ನೊಂದು ವಿಡಿಯೋ ಹೇಳ್ತೀನಿ. ಇವಾಗ ಗಣೇಶನಿಗೆ ಗರಿಕೆ ಯಾಕೆ ಅಂದರೆ ಇದಕ್ಕೆ ಮೂಲತಃ ಒಂದು ಕಾರಣ ಇದೆ. ಯಾಕಂದರೆ ಅನ ಒಂದು ಕಾಲದಲ್ಲಿ ಒಬ್ಬ ರಾಕ್ಷಸ ಇರ್ತಾನಂತೆ. ರಾಕ್ಷಸ ಇದ್ಬಿಟ್ಟು ಎಲ್ರಿಗೂ ತೊಂದರೆ ಕೊಡ್ತಾ ಇರ್ತಾನೆ. ಆವಾಗ ಯಾರು ಎಷ್ಟೇ ಹೇಳಿದರೂ ಅವನು ಏನೇ ಮಾತಾಡಿದರೂ ಯಾವ ರೀತಿ ತೊಂದರೆ ಕೊಡ್ತಾನೆ ಅಂದರೆ ಅವನ ಬಾಯಿಂದನ ಬೆಂಕಿ ಉಂಡೆಗಳನ್ನು ಸೃಷ್ಟಿ ಮಾಡಿ ಜನಗಳಿಗೆಲ್ರಿಗೂ ತೊಂದರೆ ಕೊಡ್ತಾ ಇರ್ತಾನೆ. ಅವನಿಗೆ ಯಾರೂ ಕೂಡ ಅವನನ್ನು ಕಣ್ ಅಂದರೆ ಯಾರೂ ಕೂಡ ಅವನನ್ನು ತಡೆಯೋಕ್ಕಾಗ್ತಾರಲ್ಲ. ಹಾಗೆ ಎಲ್ರಿಗೂ ಕೂಡ ಬೆಂಕಿ ಉಂಡೆಯನ್ನು ಹಾಕ್ತಾ ಎಲ್ರಿಗೂ ತೊಂದರೆ ಕೊಡ್ತಾ ಇರ್ತಾನೆ. ಆವಾಗ ಎಲ್ಲರೂ ಕೂಡ ಶಿವನನ್ನು ಬೇಡಿದಾಗ ಶಿವ ಗಣೇಶನಿಗೆ ಹೇಳ್ತಾನೆ, ಗಣೇಶ ಇದನ್ನು ನೀನೇ ತಡಿಬೇಕು, ಈ ಶಕ್ತಿ ನಿನಗೆ ಬಿಟ್ಟು ಇನ್ಯಾರಿಗೂ ಇಲ್ಲ, ಸೊ ಇದನ್ನು ನೀನೇ ತಡಿಬೇಕು ಅಂತ ಹೇಳಿದಾಗ ಗಣೇಶ ಏನು ಮಾಡ್ತಾನೆ ಅಂತ ಹೇಳಿದರೆ ಅವನೊಂದು ರೌದ್ರಾವತಾರ ತಾಳ್ಬಿಟ್ಟು ಆ ಗ ರಾಕ್ಷಸನಿಗೆ ರಾಕ್ಷಸನ್ನ ಏನು ಮಾಡ್ತಾನೆ, ನುಂಗು ಬಿಡ್ತಾನೆ. ತುಂಬ ಯುದ್ಧ ಮಾಡ್ತಾನೆ. ಯುದ್ಧ ಮಾಡಿದ ಮೇಲೆ ರಾಕ್ಷಸನಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ರಾಕ್ಷಸನ ನುಂಗ್ಬಿಡ್ತಾನೆ. ಸೊ ಅವನು ಬೆಂಕಿ ಉಂಡೆ ಆಗಿರೋದ್ರಿಂದ, ರಾಕ್ಷಸ ಬೆಂಕಿ ಜ್ವಾಲೆ ಅಲ್ವಾ ಅವನು, ಅದು ನುಂಗಿದ ಮೇಲೆ ಆ ಗಣೇಶನ ಹೊಟ್ಟೆಯಲ್ಲಿ ದೇಹದಲ್ಲಿ ಉರಿ ಉರಿ ಸ್ಟಾರ್ಟ್ ಆಗುತ್ತೆ. ಉರಿ ಉರಿ ಸ್ಟಾರ್ಟ್ ಆದಾಗ ದೇವಾನು ದೇವತೆಗಳು ಈ ಯುದ್ಧ ನಡಿಬೇಕಾದ್ರೆ ಗಣೇಶ ಅವನನಿಗೆ ರಾಕ್ಷಸನಿಗೆ ನುಂಗಿರ್ಬೇಕು ನುಂಗುವಂಥ ಸಂದರ್ಭದಲ್ಲಿ, ಯುದ್ಧ ಮಾಡೋಂಥ ಸಂದರ್ಭದಲ್ಲಿ ಎಲ್ಲರೂ ದೇವಾನ ದೇವತೆಗಳು ಕೂಡ ಅಲ್ಲಿ ನೆಲೆಸಿರ್ತಾರೆ. ಆ ಟೈಮಿಗೆ ಅವನು ಹೊಟ್ಟೆಗೆ ನುಂಗಿದಾಗ ಗಣೇಶನಿಗೆ ಉರಿ ಉರಿ ಸ್ಟಾರ್ಟ್ ಆಗುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆವಾಗ ದೇವಾನ ದೇವತೆಗಳು ಏನು ಮಾಡ್ತಾರೆ ಅಂತ ಹೇಳಿದರೆ, ಈ ಎಳೆ ಗರಿಕೆ ಅಂದರೆ ಎಳೆ ಗರಿಕೆಯನ್ನು ಹುಲ್ಲು ಅಲ್ಲಿ ಬೆಳೆದಿರುತ್ತೆ, ಅದು ಒಂಥರ ಸಸ್ಯ, ಹುಲ್ಲಿಗೆ ಜಾತಿಗೆ ಸಂಬಂಧಪಟ್ಟಿರೋಂತಹ ಹುಲ್ಲು. ಅದನ್ನು ನೋಡಿಬಿಟ್ಟು ಆ ಗರಿಕೆನ ತೊಗೊಂಬಂದ್ಬಿಟ್ಟು ಎಲ್ಲನೂ ಕೂಡ ಎಳೆ ಎಳೆ ಗರಿಕೆ, ಅದರಲ್ಲೂ ಕೂಡ ಎಳೆ ಗರಿಕೆ ತಗೊಂಬಂದ್ಬಿಟ್ಟು ಗಣೇಶನ ಮೈ ತುಂಬ ಹಾಕ್ತಾರೆ. ಹಾಗೆ ಗಣೇಶನಿಗೂ ಕೂಡ ತಿನ್ನೋದಕ್ಕೆ ಕೊಡ್ತಾರೆ. ಗರಿಕೆ ತುಂಬ ತಂಪು, ತುಂಬ ಶ್ ಅಂದರೆ ಬೆಂಕಿ ಅದು ಜ್ವಾಲೆ ನುಂಗಿರ್ತಾನಲ್ವ, ತುಂಬ ತಂಪು ಕೊಡೋ ಅಂಥ ವಸ್ತು ಗರಿಕೆ ಆಗಿದೆ. ಹಾಗಾಗಿ ಗರಿಕೆಯನ್ನು ತಗೊಂಬಂದು ಗಣೇಶನ ಮೈ ಮೇಲೆಲ್ಲ ದೇವಾನು ದೇವತೆಗಳು ಹಾಕ್ತಾರೆ. ಆವಾಗ ಅವನಿಗೆ ಒಂಥರ ತಣ್ಣನೆಯ ವಾತಾವರಣ ಸೃಷ್ಟಿಯಾಗುತ್ತೆ, ತಂಪಾಗುತ್ತೆ, ಅವ ಅವನ ಇಡೀ ದೇಹಕ್ಕೆ ತಂಪು ಕೂಡ ಆಗುತ್ತೆ. ಆವಾಗ ಅವ್ ಗಣೇಶನಿಗೆ ಉರಿ ಉರಿ ಸ್ವಲ್ಪ ಕಮ್ಮಿ ಆಗ್ತಾ ಹೋಗುತ್ತೆ. ಆವಾಗ ಅದರಲ್ಲೇ ಎಸ್ಪೆಷಲಿ ಕೆಲವೊಂದು ಇಂಗ್ಲೀಷ್ ವರ್ಡ್ ಯೂಸ್ ಮಾಡ್ತಿದ್ದೀನಿ, ಬೇಜಾರಾಗಬೇಡಿ. ಅದರಲ್ಲಿ ಅದರಲ್ಲೂ ಸಹ ಒಂದು ಎಳೆ ಗರಿಕೆ ತುಂಬ ತಂಪಿರುತ್ತೆ. ಹಾಗಾಗಿ ಆ ಎಳೆ ಗರಿಕೆಯನ್ನೇ ತೊಗೊಂಬಂದು ಕೂಡ ಅರ್ಪಿಸ್ತಾರೆ. ಆಮೇಲೆ ಇನ್ನೂ ಏನು ಹೇಳಪ್ಪ ಹೇಳ್ಬೇಕಪ್ಪ ಅಂತ ಹೇಳಿದರೆ, ಈ ಗರಿಕೆಯಲ್ಲಿ ಬಾಡಿಗಷ್ಟೇ ಅಲ್ಲ, ದೇಹಕ್ಕೂ ಹೋದ್ರೆ ಹೋದ್ರೂ ಕೂಡ ತುಂಬ ತಂಪಾದಂತಹ ಗುಣ ಈ ಗರಿಕೆಯಲ್ಲಿದೆ. ಇನ್ನು ಇಪ್ಪತ್ತೊಂದು ಗರಿಕೆನೇ ಯಾಕಪ್ಪ ಅದನ್ನು ಅದನ್ನು ಮಾಡ್ತಾರೆ ಅಂದರೆ ಗಣೇಶನಿಗೆ ಅರ್ಪಿಸ್ತಾರೆ ಅಂತ ಹೇಳಿದರೆ, ಇಪ್ಪತ್ತೊಂದು ದೇವತೆಗಳಿಗೂ ಕೂಡ ಸಮರ್ಪಣೆಯಾಗಲಿ ಅಂತ ಹೇಳಿ ಈ ಗರಿಕೆಗೆ ದುಃಖ ನಿವಾರಣೆ ಮಾಡುವಂತಹ ಶಕ್ತಿ ಗರಿಕೆಗೆ ಇದೆ. ಯಾವುದೇ ಒಂದು ದುಃಖ ಸಂದೇಶ ಆಗಿರ್ಬೋದು, ಕಷ್ಟದ ಸಂದೇ ಟೈಮ್ ಆಗಿರ್ಬೋದು, ಯಾವ ಟೈಮಲ್ಲೂ ಆದರೂ ಸಹ ಈ ಗರಿಕೆಯನ್ನು ಇಪ್ಪತ್ತೊಂದು ಗರಿಕೆಯನ್ನು ದೇವಾನುದೇವತೆಗಳು ಇಪ್ಪತ್ತೊಂದು ದೇವತೆಗಳು ಆ ಇಪ್ಪತ್ತೊಂದು ಗರಿಕೆಯಲ್ಲಿರೋದ್ರಿಂದ ಆ ಇಪ್ಪತ್ತೊಂದು ಗರಿಕೆಯ ಒಂದು ಮಾಡಿ ನಾವು ಗಣೇಶನಿಗೆ ಅರ್ಪಿಸೋದ್ರಿಂದ ದುಃಖ ನಿವಾರಣೆ ಮಾಡುವಂತಹ ಶಕ್ತಿ ಇದ್ರ ಈ ಗರಿಕೆಗೆ ಇದೆ ಅಂತಲೂ ಕೂಡ ಹೇಳ್ಬೋದು. ಅದು ಆದ್ದರಿಂದ ಮತ್ತು ಇನ್ನೊಂದು ಕ ರೀಸನ್ ಏನಪ್ಪ ಅಂತ ಹೇಳಿದರೆ, ಆವಾಗ ರಾಕ್ಷಸರು ದೇವಾನುಗಳು ಜಗಳ ಮಾಡಬೇಕಾದ್ರೆ ಅಮೃತ ಅಂದರೆ ಅಮೃತಕ್ಕೋಸ್ಕರ ಜಗಳ ಮಾಡಬೇಕಾದ್ರೆ ಆ ಅಮೃತದ ಕೆಲವು ಅಂಶಗಳು ಈ ಗರಿಕೆ ಹುಲ್ಲಿನ ಮೇಲೆ ಬೀಳ್ತವೆ. ಅದು ಕೂಡ ತುಂಬ ಶ್ರೇಷ್ಠವಾಗುತ್ತೆ. ಅದಕ್ಕೆ ರೀಸನ್ನು ನಾವು ಎಷ್ಟೇ ಸರಿ ಗರಿಕೆ ಕಿತ್ತರೂ ಕೂಡ ಅದು ಮತ್ತೆ ಮತ್ತೆ ಚಿಗುರುತ್ತೆ. ಅದು ಯಾಕಪ್ಪ ಅಂದರೆ ಅದು ನೆಲದ ಮೇಲೆ ನಾವು ಓಡಾಡೋ ಜಾಗದಲ್ಲೇ ಕೂಡ ಬೆಳೆದಿರುತ್ತೆ. ಯಾಕಪ್ಪ ಅಂದರೆ ಅದಕ್ಕೆ ದೇವರ ಸೃಷ್ಟಿ ಮಾಡಿರೋದೇ ಹಾಗೆ. ಅದು ಎಷ್ಟೇ ಸತಿ ಕಿತ್ತರೂ ಸಹ ಗರಿಕೆ ಮತ್ತು ಮತ್ತು ಚಿಗುರುತ್ತೆ. ಇನ್ನು ಈ ಗರಿಕೆ ಪತ್ರೆಯನ್ನು ತುಂಬ ಇತ್ತೀಚೆಗೆ ಆಯುರ್ವೇದದಲ್ಲೂ ಸಹ ತುಂಬಾ ಉಪಯೋಗ ಆಗ್ತಿದೆ. ಆವಾಗ ದೇವನ ದೇವತೆಗಳ ಕಾಲದಿಂದನೂ ಹಿಡಿದು ಈಗ ನಮ್ಮ ಈಗಿನ ಕಾಲದವರೆಗೂ ಈ ಗರಿಕೆ ಪತ್ರೆಗೆ ತುಂಬ ಮಹತ್ವದ ಸ್ಥಾನ ಕೂಡ ಇದೆ. ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಾಗಿದೆ. ಈ ಗರಿಕೆ ಪತ್ರೆಯನ್ನು ಸೇವಿಸುವುದರಿಂದ, ಈ ಗರಿಕೆ ಪತ್ರೆಯನ್ನು ನೀರಿನಲ್ಲಿ ಹಾಕಿ ಕುದಿಸುವುದರಿಂದ ಸಹ ನಮಗೆ ದೇಹಕ್ಕೆ ತಂಪಾಗುತ್ತೆ. ಆಮೇಲೆ ನಮ್ಮ ಹಿಮೋಗ್ಲೋಬಿನ್ ಅಂಶ ಕೂಡ ಜಾಸ್ತಿ ಆಗುತ್ತೆ. ಈಗ ಮತ್ತು ಸೂರ್ಯಗ್ರಹಣ ಆಗಿರ್ಬೋದು, ಚಂದ್ರಗ್ರಹಣ ಚಂದ್ರಗ್ರಹಣ ಯಾವುದೇ ಒಂದು ಸಂದರ್ಭದಲ್ಲಿ ಗ್ರಹಣ ಆಗಿ ಆದಾಗ ಕೆಲವೊಂದು ಒಂದು ಪದಾರ್ಥಗಳಿಗೆ ನಾವು ಗರಿಕೆಯನ್ನು ಹಾಕ್ತೀವಿ. ಯಾಕೆ ಅಂತೇಳಿದರೆ ಆ ಗರಿಕೆಯಲ್ಲಿ ಅಮೃತದ ಗುಣ ಇದೆ. ದೇವಾನು ದೇವತೆಗಳ ಒಂದು ಆಶೀರ್ವಾದ ಗರಿಕೆಗೆ ಇರುವುದರಿಂದ ಯಾವುದೇ ಒಂದು ಕಲ್ಮಶ, ಯಾವುದೇ ಒಂದು ಕೆಟ್ಟ ಪರಿಣಾಮ ಕೂಡ ಬೀಳೋದಿಲ್ಲ. ಹಾಗಾಗಿ ಗ್ರಹಣದ ಸಮಯದಲ್ಲೂ ಕೂಡ ಈ ಗರಿಕೆಯನ್ನು ನಾವು ಎಲ್ಲ ಅಡಿಗೆಗಳಿಗಾಗಿರ್ಬೋದು, ನೀರಿಗಾಗಿರ್ಬೋದು ಹಾಕ್ತೀವಿ, ಓಕೆನಾ. ಇನ್ನು ಅದು ಬಿಟ್ಬಿಟ್ಟು ಇದನ್ನು ನೀರಿನಲ್ಲಿ ಕುದಿಸಿ ಕುಡಿಯೋದ್ರಿಂದ ದೇಹಕ್ಕೆ ಮತ್ತೆ ತಂಪಾಗ್ತೆ ಆಗುತ್ತೆ, ಆಮೇಲೆ ರಕ್ತ ಶುದ್ಧೀಕರಣ ಆಗುತ್ತೆ. ಮತ್ತು ಏನಂದರೆ ಇತ್ತೀಚೆಗೆ ಈಗ ಕೂದಲಿನ ಆರೈಕೆ ಪ್ರತಿಯೊಬ್ಬರು ಕೂಡ ಮಾಡ್ಕೊತಾರೆ. ಇದ್ರ ಜೊತೆ ನಾನು ಅದರಿಂದ ಏನು ಉಪಯೋಗ ಇತ್ತೀಚೆಗೆ ಅಂತಲೂ ಕೂಡ ಗರಿಕೆಯಿಂದ ಹೇಳ್ಬಿಡ್ತೀನಿ. ಕೂದಲಿನ ಆರೈಕೆಗೂ ಕೂಡ ಈ ಗರಿಕೆ ತುಂಬಾ ಬೇಕಾಗುತ್ತೆ. ಈ ಗರಿಕೆಯ ಹುಲ್ಲಿನಿಂದ ಇತ್ತೀಚೆಗೆ ಪೌಡ್ರು ಕೂಡ ಮಾಡಿ ಮಾರ್ಕೆಟಲ್ಲಿ ಬರ್ತಾ ಇದೆ. ಈ ಗರಿಕೆಯನ್ನು ರುಬ್ಬಿಬಿಟ್ಟು ತಲೆಗೆ ಇದು ತುಳಸಿ, ಗರಿಕೆ, ಬಿಲ್ಪತ್ರೆ ಎಲ್ಲನೂ ಸೇರಿ ಒಂದು ರುಬ್ಬಿಬಿಟ್ಟು ಇತ್ತೀಚಿನ ಒಂದು ಆಯುರ್ವೇದದಲ್ಲಿ ಕೂಡ ಇದಕ್ಕೆ ತುಂಬಾ ಮಹತ್ವ ಇದೆ. ಎಲ್ಲ ಅರೆದ್ಬಿಟ್ಟು ತಲೆಗೆ ಹಚ್ಚೋದ್ರಿಂದ ಕೂದಲು ಉದುರುವ ಸಮಸ್ಯೆ ಕಡಿಮೆ ಆಗುತ್ತೆ ಅಂತೇಳಿ ಈ ಗರಿಕೆಯನ್ನು ಉಪಯೋಗಿಸ್ತಾರೆ. ಸೊ ಇದರ ಹಿಂದಿನ ಕಾರಣ ಏನಪ್ಪ ಅಂತ ಹೇಳಿದರೆ, ಅನಾದಿ ಕಾಲದಿಂದಲೂ ಈ ಗರಿಕೆಗೆ ಅದರದೇ ಆದ ಮಹತ್ವವಿದೆ. ಇದಕ್ಕೆ ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಈ ರೀತಿ ಔಷಧಿ ಗುಣಗಳು ಇದ್ದಾವೆ ಅಂತೇಳಿ ನಮಗೆ ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಆದರೆ ಈ ಗರಿಕೆಗೆ ಅನಾದಿ ಕಾಲದಿಂದಲೂ, ಗಣೇಶನ ಕಾಲ, ಶಿವನ ಕಾಲ, ದೇವಾನು ದೇವತೆಗಳ ಕಾಲದಿಂದನೂ ಕೂಡ ಇದಕ್ಕೆ ಔಷಧಿಯ ಗುಣಗಳೇ ಈ ಗರಿಕೆಯಲ್ಲಿ ಇದೆ. ಆದ್ದರಿಂದ ಗಣೇಶನಿಗೂ ಕೂಡ ಇದನ್ನು ಅರ್ಪಿಸ್ತಾರೆ. ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ನಮ್ಮ ಆರೋಗ್ಯಕ್ಕೆ ಬೆನಿಫಿಟ್ ಇದೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಈ ಗರಿಕೆನ ಉಪಯೋಗಿಸ್ತಾರೆ. ಅಷ್ಟಾಯ್ತಾ ಇತ್ತೀಚಿನ ದಿನಗಳಲ್ಲಿ ಅಂತ ಆದರೆ. ಇನ್ನು ದೇ ಗಣೇಶನಿಗೆ ಯಾಕಪ್ಪ ಅಂತ ಹೇಳಿದ್ರೆ ಇಷ್ಟೆಲ್ಲ ರೀಸನ್ ಹೇಳಿದ್ವಿ. ಹಾಗಾಗಿ ಯಾವುದೇ ಕಷ್ಟ ಸಂದರ್ಭ ಬಂದರೂ ಸಹ ಗಣೇಶನಿಗೆ ಗರಿಕೆ ಪತ್ರೆಯನ್ನು ಅರ್ಪಿಸಿ ನಮ್ಮ ಯಾವುದೇ ಬೇಡಿಕೆಗಳನ್ನು ಸಹ ನಾವು ಕೇಳಿಕೊಂಡ್ರೆ ಗಣೇಶನಿಗೆ ಅದು ಶ್ರೇಷ್ಠವಾಗುತ್ತೆ ಅಂತ ಹೇಳ್ಬಿಟ್ಟು ಗಣೇಶನಿಗೆ ಗರಿಕೆ ಪತ್ರೆಯನ್ನು ಹಾಕ್ತಾರೆ. ಅದೇ ರೀತಿ ಒಂದು ಸಂಕಷ್ಟಮಿ ಆಗಿರ್ಬೋದು, ಸಂಕಷ್ಟಮಿ ದಿನವೂ ಅಷ್ಟೇ ಈ ಗರಿಕೆಯ ಹುಲ್ಲಿನಿಂದನೇ ಸಂಕಷ್ಟಮಿಯನ್ನು ವಿದಾಹ ಅಂದರೆ ಪೂರ್ಣ ಮಾಡೋದು. ಈ ಗರಿಕೆ ಪತ್ರೆಯಿಂದ ಪೂಜೆ ಮಾಡಿದಾಗ ಮಾತ್ರ ನಾವು <clears throat> ಸಂಕಷ್ಟಮಿ ಪೂಜೆ ಸ ನಾವು ಮಾಡಿದ್ದಕ್ಕೂ ಸಹ ಪ್ರತಿಫಲ ಸಿಗುತ್ತೆ ಅಂತಲೂ ಕೂಡ ಹೇಳ್ತಾರೆ ನಮ್ಮ ಹಿರಿಯರು. ಹಾಗೆ ಈ ಗರಿಕೆ ಪತ್ರೆಯನ್ನು ಈಗ ನೀವೇ ನೋಡಿ, ಒಂದು ವಿಘ್ನೇಶ್ವರನೇ ಮಾಡಬೇಕು ಅಂದರೆ ವಿಘ್ನೇಶ್ವರ ಅಂದರೆ ಗಣೇಶ, ಗಜಾನನ, ಪ್ರತಿಯೊಂದು ಈ ಗಣೇಶನಿಗೆ ತುಂಬಾ ಹೆಸರುಗಳಿವೆ. ನಾವು ಒಂದು ಅರಿಶಿನ ಗೌರಿನೇ ಸಹ ಮಾಡಬೇಕು ಅಂದರೆ ಗೌರಿ ನಮ್ಮ ಗಣೇಶನ ತಾಯಿ. ಈ ಗೌರಿಯ ಮೇಲೆ ನಾವು ಸಗಣಿಯಿಂದ ಆಗಿರ್ಬೋದು, ಅರಿಶಿನದಿಂದ ಆಗಿರ್ಬೋದು, ನಾವು ಪೂಜೆಗಿಂತ ಮೊದಲು ಈ ವಿಘ್ನೇಶ್ವರನನ್ನು ಅಂದರೆ ಗಣೇಶನನ್ನು ಮಾಡ್ತೀವಿ. ಅದರ ಮೇಲೆ ಈ ಗರಿಕೆಯನ್ನು ಯಾಕೆ ಇಡ್ತೀವಿ ಅಂತ ಹೇಳಿದರೆ, ಅದು ಒಂದು ಶ್ರೇಷ್ಠವಾದ ಸ್ಥಾನ ಇದೆ. ಅದು ದೇವಾನು ದೇವತೆಗಳ ಕಾಲದಿಂದನೂ ಗರಿಕೆ ತನ್ನದೇ ಆದಂತಹ ಒಂದು ಮಹತ್ವದ ಸ್ಥಾನ ಹೊಂದಿದೆ. ಅದು ತಂಪು. ತಲೆಯ ಮೇಲೆ ಏಕೆ ಇಡೋದ್ರಪ್ಪ ಅಂತ ಹೇಳಿದರೆ, ಯಾವುದೇ ಈ ಪೂಜೆಯ ಸಂದರ್ಭದಲ್ಲಿಯೂ ಬೆಂಕಿಯ ಜಳದಿಂದ ಇರಬಹುದು, ಬೇರೆ ಯಾವುದೋ ಒಂದು ಕಾರಣದಿಂದ ಆ ಪೂಜೆಗೆ ಯಾವುದೇ ರೀತಿಯ ವಿಘ್ನಗಳು ಆಗಬಾರ್ದು ಅಂತ ಹೇಳಿ ತಂಪು ಸಮಾಧಾನದಿಂದ, ತಂಪಾದ ವಾತಾವರಣದಿಂದ ಶುಭಕರವಾಗಿ ಈ ಪೂಜೆ ಮುಗಿಯಲಿ ಅಂತ ಹೇಳಿ ಅಲ್ಲಿ ತಲೆ ಅಂದರೆ ಅದ್ರ ಮೇಲೆ ವಿಘ್ನೇಶ್ವರ ಗಣೇಶನ ಅರಿಶಿನ ಗೌರಿ ಆಗಲಿ ಗಣೇಶನ ಆಗಲಿ ಮಾಡಬೇಕಾದ್ರೆ ಈ ಗರಿಕೆಯನ್ನು ಅರ್ಪಿಸ್ತಾರೆ. ಈ ಗರಿಕೆಯನ್ನು ಏನಪ್ಪ ಅಂದರೆ ಎಳೆ ಗರಿಕೆಯನ್ನೇ ಅನ್ ಯಾಕೆ ಅಂದರೆ ಎಳೆ ಗರಿಕೆಯನ್ನೇ ಸಹ ಅರ್ಪಿಸೋದು. ಆದ್ದರಿಂದ ಈ ಗರಿಕೆ ತುಂಬಾ ಮುಖ್ಯ ಆಗಿದೆ. ಎಳೆ ಗರಿಕೆಯನ್ನೇ ಯಾಕಪ್ಪ ಮುಡಿಸ್ತಾರೆ ಅಂತ ಹೇಳಿದರೆ, ಅದರಲ್ಲಿ ಆ್ಯಕ್ಚುಲಿ ಐದು ದಳಗಳ ಗರಿಕೆನೇ ಶ್ರೇಷ್ಠವಾಗಿದ್ದು ಅಂತ ಹೇಳ್ತಾರೆ. ಅದು ಎಳೆದಾಗಿರಬೇಕು. ಅದು ಎಳೆದಾಗಿದ್ರಿಂದ ಅದರಲ್ಲಿ ಎಳೆಯ ಅಂಶ ಅಂದರೆ ಚಿಗುರು ಇರೋದ್ರಿಂದ ಅದರಲ್ಲಿ ತುಂಬಾ ಅವಾಗ ತಾನೇ ಚಿಗುರು ಹೊಡಿತಾ ಇರುತ್ತಲ್ಲ, ಅದರಲ್ಲಿ ಅಂಶಗಳು ಏನು ಕಳ್ಕೊಂಡಿರಲ್ಲ, ಅದರಲ್ಲಿ ಎಲ್ಲ ಅಂಶಗಳು ಇನ್ನೂ ಆಗ ತಾನೇ ಚಿಗುರ್ತಾ ಇರುತ್ತೆ ಅಲ್ವಾ. ಹಾಗಾಗಿ ಅದನ್ನು ಎಳೆ ಗರಿಕೆಯನ್ನು ತಂದುಬಿಟ್ಟು ಈ ಗಣೇಶನಿಗೆ ಅರ್ಪಿಸ್ತಾರೆ ಅಂತಲೂ ಕೂಡ ಹೇಳ್ಬೋದು. ಇಷ್ಟು ನನಗೆ ತಿಳಿದ ಮಾಹಿತಿನ ನಾನು ಗಣೇಶನಿಗೆ ಗರಿಕೆ ಪತ್ರೆ ಯಾಕೆ ಶ್ರೇಷ್ಠ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಮತ್ತು ಇತ್ತೀಚಿನ ದಿನಗಳಲ್ಲಿ ಈ ಗರಿಕೆ ಪತ್ರೆಯಿಂದ ಏನೆಲ್ಲ ಬೆನಿಫಿಟ್ ಇದೆ, ಏನೆಲ್ಲ ಉಪಯೋಗ ಇದೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ವಿಡಿಯೋದಲ್ಲಿ ಏನಾದರೂ ನಾನು ಹೇಳಿದ ಈ ಗರಿಕೆ ಪತ್ರೆಯ ಗಣೇಶನಿಗೆ ಯಾಕೆ ಇಷ್ಟ, ಇದರ ಉಪಯೋಗ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.